ಹೇಳಿ ಸರ್.
ಸಂತ್ರಸ್ತೆ ಇದ್ದಾರೆ. ಎಲ್ಲಿ ಎಲ್ಲಿಂದ ಶುರು ಮಾಡಲಿ? ಏನಿ ಸಂತ್ರಸ್ತೆ ಇದ್ದಾರೆ. ಸಂತ್ರಸ್ತೆ ಎಸ್ ಪಿ ಕಚೇರಿಗೆ ಬಂದು ಎಸ್ ಪಿ ಅವರ ಇನ್ಸ್ಟ್ರಕ್ಷನ್ಸ್ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಮಾರ್ನಿಂಗ್ ಹೋದಂಥ ಸಂತ್ರಸ್ತೆನ ರಾತ್ರಿ ಒಂಬತ್ತುವರೆವರೆಗೂ ಕೂರಿಸ್ಕೊಂಡು ಅದೇ ಟೈಮ್ಗೆ ಏನು ಅಕ್ಯೂಸ್ ಇದ್ದಾನೆ, ಈ ಸಂತ್ರಸ್ತೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನಲ್ಲಿ ಆರೋಪಿ ಇದ್ದಾನೆ, ಆರೋಪಿಯ ಹೆಂಡತಿಯನ್ನು ಕರೆಸ್ಕೊಂಡು ಅಟ್ the same time ಸಂತ್ರಸ್ತೆ ಬೆಳಗ್ಗೆ morning nine nine ಓ ಕ್ಲಾಕ್ ಹೋದವ್ರನ್ನ ರಾತ್ರಿ ಹತ್ತು ಗಂಟೆವರೆಗೂ ಕೂರಿಸ್ಕೊಂಡು ಹತ್ತು ಗಂಟೆನಲ್ಲಿ ಈಕೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಮೇಲೆ ಎಫ್ ಐ ಆರ್ ಮಾಡಿ ಅಟ್ the same time ಸಂತ್ರಸ್ತೆ ಮತ್ತು ಆಕೆಗೆ ಯಾರು ಬೆನ್ನೆಲುಬಾಗಿ ನಿಂತಿದ್ರು, ಆಕೆಯನ್ನು ಯಾರು ಸಪೋರ್ಟ್ ಮಾಡಿದ್ರು ಅವ್ರ ಮೇಲೆಲ್ಲರನ್ನೂ ಕೂಡ ಎಕ್ಸ್ಟಾರ್ಷನ್ ಕೇಸ್ನ ರಿಜಿಸ್ಟರ್ ಮಾಡ್ತಾರೆ. ಏನು ಸಂತ್ರಸ್ತೆಯ ಗಂಡನ ಹತ್ರ ಒಂದು ತಿಂಗಳ ಹಿಂದೆ ಬಂದು ಇವರೆಲ್ಲ ಈ ಥರ ನಿನ್ನ ಮೇಲೆ ಕಂಪ್ಲೇಂಟ್ ಆಗತ್ತೆ, ಅದಾಗತ್ತೆ, ಇದಾಗತ್ತೆ, ನೀನು ಟೂ ಲ್ಯಾಕ್ಸ್ ಕೊಡಬೇಕು ಅಂತ ಒಂದು ಸ್ಟೋರಿನ ನರೇಟ್ ಮಾಡಿ ಕಂಪ್ಲೇಂಟ್ ಮಾ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಏನು ಈ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ಮೇಲ್ನೋಟ ಕಂಡುಬರೋದೇನು ವಿಚಾರ ಅಂದರೆ, ಈ ಪೊಲೀಸ್ನವರು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೋ, ಅವ್ರ ಮೇಲೆ ಒತ್ತಡ ಹೇರ್ತಕ್ಕಂಥ ರಾಜಕಾರಣಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೋ, ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರ ಪಕ್ಷಕ್ಕೆ ಕೆಲಸ ಮಾಡ್ತಾ ಇದ್ದಾರೋ ಅಂತಕ್ಕಂಥ ಡೌಟ್ ಬರುತ್ತೆ. ಹೌಎವರ್ ಒಂದು ಎಫ್ ಐ ಆರ್ ಆಯಿತು. At the time of the filing the F I R accused ಏನಿದ್ದಾನೆ ಈ ಸಂತ್ರಸ್ತೆ ಕೊಟ್ಟಿರ್ತಕ್ಕಂಥ ಕೇಸ್ನಲ್ಲಿ ಅಕ್ಯೂಸ್ಡ್ ಪೊಲೀಸ್ ಸ್ಟೇಷನಲ್ಲೇ ಇರ್ತಾನೆ, ಅವ್ನ ಅರೆಸ್ಟ್ ಮಾಡೋದಿಲ್ಲ. ಸುಮಾರು ಹತ್ತು ದಿನ ಏಳು ದಿನಗಳಾಯಿತು ಎಫ್ ಐ ಆರ್ ಆಗಿ, ಇನ್ನೂ ಕೂಡ ಅಕ್ಯೂಸ್ಡ್ ಅರೆಸ್ಟ್ ಆಗಿಲ್ಲ, ಯಾವುದೇ ರಿಕವರಿ ಪ್ರೊಸೀಡಿಂಗ್ಸ್ ನಡೆದಿಲ್ಲ, ಯಾವುದೇ ಮಹಜರ್ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಅಂದರೆ ಈ ಎಲ್ಲ ಪೊಲೀಸ್ನವರ ಆ್ಯಟಿಟ್ಯೂಡ್ಸ್ ಏನಂತ ತೋರಿಸ್ತಾ ಇದೆ ಅಂದರೆ, ಈ ಸಂತ್ರಸ್ತೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನಲ್ಲಿ ಈ ಸಂತ್ರಸ್ತೆಗೆ ನ್ಯಾಯ ಸಿಗ್ತಕ್ಕಂಥ ಯಾವುದೇ ಯಾವುದೇ ಚಹರೆಗಳು ಕಾಣಿಸ್ತಾ ಇಲ್ಲ.
ಬೇರೆ ಬೇರೆ ಲಕ್ಷಣಗಳು ಕಾಣ್ತಾ ಇಲ್ಲ.
ಹಾಗಾಗಿ ಹಾಗಾಗಿ ಏನು ಈ ಎಲ್ಲ ಆ್ಯಟಿಟ್ಯೂಡ್ನ ಇಟ್ಕೊಂಡಿರ್ತಕ್ಕಂಥ ಇದೇ ಪೊಲೀಸ್ನವರು ಅದೇ ಸ್ಟೇಷನ್ನಲ್ಲಿ ಇನ್ವೆಸ್ಟಿಗೇಷನ್ ನಡೆದ್ರೆ ಯಾವುದೇ ಕಾರಣಕ್ಕೂ ಸಂತ್ರಸ್ತೆಗೆ ನ್ಯಾಯ ಸಿಗೋದು ಕಷ್ಟ ಇದೆ. ಹಾಗಾಗಿ ಸರ್ಕಾರದವರು ಇದನ್ನು ಗಮನಿಸಬೇಕು, ಈ ಪ್ರಕರಣದ ಬಗ್ಗೆ ಗಮನ ಹರಿಸಿ ವಿಶೇಷ ತನಿಖಾ ತಂಡವನ್ನು ನೇಮಿಸಿ ವಿಶೇಷ ತನಿಖಾ ತಂಡದ ಮೂಲಕ ನೆ ತನಿಖೆ ನಡಿಬೇಕು. ಹಾಗೂ ಯಾವ ರಾಜಕೀಯ ಪಕ್ಷದವರ, ಯಾವ ರಾಜಕೀಯ ಧುರೀಣರ ಬ್ಯಾಕ್ ಹ್ಯಾಂಡಿಂದ ಇದು ಈ ಆ್ಯಟಿಟ್ಯೂಡ್ ಆಗಿದೆ, ಪೊಲೀಸ್ನವ್ರನ್ನ ಕಂಟ್ರೋಲ್ ಮಾಡಿದ್ದಾರೆ, ಅವ್ರ ವಿರುದ್ಧನೂ ಕೂಡ ಕಠಿಣ ಕ್ರಮ ಆಗಬೇಕು ಅನ್ನೋದು ನಮ್ಮ ಆಗ್ರಹ.
Thank you sir, thank you.